ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಉಮರ್ ಸಾಹೇಬರೇ ಹಾಗೂ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ UT Khader ಸಾಹೇಬರೇ, ವೇದಿಕೆಯಲ್ಲಿ ಉಪಸ್ಥಿತಿರ್ತಕ್ಕಂಥ ಎಲ್ಲ ಅಕಾಡೆಮಿಯ ಸದಸ್ಯರುಗಳೇ, ಬಂದಿರತಕ್ಕಂಥ ಅಣ್ಣ ತಮ್ಮಂದಿರೇ, ಅರ್ಥಪೂರ್ಣ ಕಾರ್ಯಕ್ರಮ. ಬರೀ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದೇನೆ. ಈ ಬೇರಿ ಸಾಹಿತ್ಯ ಅಕಾಡೆಮಿಯ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಇವತ್ತಿನ ದಿವಸ ಹಲವಾರು ವಿಷಯಗಳ ಬಗ್ಗೆ ಈಗಾಗಲೇ UT Khader ಸಾಹೇಬರನ್ನು ಪ್ರಸ್ತಾಪ ಮಾಡಿದ್ದಾರೆ, ಉಮರ್ ಸಾಹೇಬರನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾವು ಇಷ್ಟು ದಿವಸ ತಿಳ್ಕೊಂಡಿದ್ದಿದ್ದು ನಮ್ಮ ಸಮಾಜದಲ್ಲಿ ಕ್ರಿಶ್ಚಿಯನ್ ಸಮಾಜದವರು ಹೆಚ್ಚಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಹೆಚ್ಚಿನ ಸೇವೆಯನ್ನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆ ಒಂದು ಭಾವನೆ ಇತ್ತು. ಇವತ್ತು ಯೋಚನೆ ಮಾಡಿ ನೋಡಿದಾಗ ಕೇವಲ ಕ್ರಿಶ್ಚಿಯನ್ ಸಮಾಜದವರು ಮಾತ್ರ ಅಲ್ಲ, ನಮ್ಮ ಬೇರಿ ಸಮಾಜದವರು ಸಹ ಇವತ್ತಿನ ದಿವಸ ಶಿಕ್ಷಣ ಕ್ಷೇತ್ರದಲ್ಲಿ ಹಾಗೂ ಆರೋಗ್ಯ ಕ್ಷೇತ್ರದಲ್ಲಿ ಬರೀ ದೊಡ್ಡ ಒಂದು ಸೇವೆಯನ್ನು ಮಾಡ್ಕೊಂಡು ಬರ್ತಿದ್ದಾರೆ ಅಂತ ಹೇಳಿದರೆ ತಪ್ಪಾಗ್ಲಾರ್ದು. ಇಡೀ ಕರ್ನಾಟಕದಲ್ಲಿ ಇವತ್ತಿನ ದಿವಸ ಯೆನೆಪೋಯ ಮೆಡಿಕಲ್ ಕಾಲೇಜು ಈಗಾಗಲೇ ಅದು ಯೂನಿವರ್ಸಿಟಿ ಆಗಿದೆ, ಒಂದು ದೊಡ್ಡ ಸಂಸ್ಥೆಯಾಗಿ ಮುಂದೆ ಬಂದಿದೆ. ಆಮೇಲೆ ನಾವು ಅದರ ಜೊತೆ ಜೊತೆಯಲ್ಲಿ ಮಂಗಳೂರಲ್ಲೂ ಸಹ ಕನಚೂರು ಮೆಡಿಕಲ್ ಕಾಲೇಜ್, ಈಗಾಗಲೇ ಉಮರ್ ಸಾಹೇಬರು ಹೇಳ್ತಾ ಇದ್ರು, ಸುಮಾರು TK Umar ಅವರು 140 ಶಿಕ್ಷಣ ಸಂಸ್ಥೆಗಳು ನಮ್ಮ ಮಂಗಳೂರು ಕ್ಷೇತ್ರದಲ್ಲಿ ಇದೆ ಅಂಥೇಳಿ ನಿಜವಾಗಲೂ ಭಾರಿ ಸಂತೋಷ ಆಗ್ತದೆ. ಅದನ್ನು ಇವತ್ತಿನ ದಿವಸ ನಾವು BA Mohiuddin ಅವ್ರನ್ನ ಹಾಗೂ UT Farid ಸಾಹೇಬ್ರನ್ನು ಸಹ ನಾವು ಜ್ಞಾಪಕ ಮಾಡಿಕೊಳ್ಬೇಕು. ಅವರು BA ಮೊಹದ್ದೀನ್ರವರು ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ರೆವಲ್ಯೂಷನ್ನೇ ಮಾಡಿದ್ರು ಅಂತ ಹೇಳಿದರೆ ತಪ್ಪಾಗ್ಲಾರ್ದು. ಅವ್ರ ಕಾಲದಲ್ಲಿ ಅವ್ರ ಶಿಕ್ಷಣ ಕ್ಷೇತ್ರದ ಮಂತ್ರಿಯಾಗಿದ್ದಾಗ ನಿಮ್ಮೆಲ್ಲರಿಗೂ ನೋಡಿರ್ಬೋದು ಯಾವ ರೀತಿಯಲ್ಲಿ ಒಂದು ಬದಲಾವಣೆ ಬಂತು. ಪ್ರತಿಯೊಂದು ಮಸ್ಜಿದಲ್ಲೂ ಮದ್ರಸಾಲ್ಲೂ ಒಂದು ಸ್ಕೂಲ್ ಶುರು ಮಾಡಿದ್ದ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಒಂದು ರೆವಲ್ಯೂಷನ್ನೇ ತಗೊಂಡು ಬಂದು ಹೇಳಿದರೆ ತಪ್ಪಾಗ್ಲಾರ್ದು. ಆ ರೀತಿ ಇವತ್ತಿನ ದಿವಸ ನೋಡಿದಾಗ ಈಗ UT Khader ಅವ್ರು ಹೇಳಿದರು, ಯಾವುದೇ ಕ್ಷೇತ್ರ ಇವತ್ತಿನ ದಿವಸ ನೀವು ನೋಡಿದರೆ ಬೇರೆ ಸಮಾಜದವ್ರ ಜನ ಇಂಡಸ್ಟ್ರಿಯಲಿಸ್ಟ್ ಆಗಿದ್ದಾರೆ, ಎಜುಕೇಷನಿಸ್ಟ್ ಆಗಿದ್ದಾರೆ, ಮೆಡಿಕಲ್ ಕ್ಷೇತ್ರದಲ್ಲಿ ಆಗಿರ್ಬೋದು, ಅಕಾಡೆಮಿಕ್ ಕ್ಷೇತ್ರದಲ್ಲಿ ಆಗಿರ್ಬೋದು, ಎಕ್ಸ್ಪೋರ್ಟರ್ಸು ಸಾಕಷ್ಟು ಎಕ್ಸ್ಪೋರ್ಟರ್ಸು ಇದ್ದಾರೆ. ಇದನ್ನು ನೋಡಿದಾಗ ಭಾರಿ ಹೆಮ್ಮೆ ಆಗ್ತದೆ.
ಇನ್ನೊಂದು ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಇಲ್ಲಿಗೆ ಬಂದಾಗ UT Khader ಅವ್ರನ್ನ ಸ್ಪೀಕರ್ ಮಾಡಬೇಕು ಅಂತ ಹೇಳಿ ತೀರ್ಮಾನ ಆದಾಗ ನಾನು UT Khader ಸಾಹೇಬ್ರಿಗೆ ಫೋನ್ ಮಾಡಿ ಜಗಳ ಮಾಡಿದೆ. ಯಾತಕ್ಕಾಗಿ ನೀವು ಅದನ್ನು ಒಪ್ತೀರಾ? ನೀವು ಒಂದು ಮಂತ್ರಿಯಾಗಿದ್ದರೆ ಕೋಸ್ಟಲ್ ಏರಿಯಾನಿಂದ ಬರ್ತಾ ಇದ್ರಿ, ನಿಮ್ಮ ಸೇವೆಯಲ್ಲಿ ಭಾರಿ ಅಗತ್ಯ ಇದೆ, ಒಂದು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ ನೀವು ಅಡ್ಮಿನಿಸ್ಟ್ರೇಷನ್ಗೆ ಕಂಟ್ರೋಲಲ್ಲಿ ಇಟ್ಕೊಳ್ಬೋದು, ಸ್ಪೀಕರ್ ಆಗಿದ್ದಾಗ ನೀವು ಕಂಟ್ರೋಲ್ ಮಾಡೋಕ್ಕೆ ಕಷ್ಟ ಆಗ್ತದೆ ಅಂಥೇಳಿ ಆವತ್ತಿನ ದಿವಸ ಜಗಳ ಮಾಡಿದೆ. ಇವತ್ತು ನಿಜವಾಗ್ಲೂ ಭಾರಿ ಹೆಮ್ಮೆ ಆಗ್ತಾ ಇದೆ. We feel proud of him, the way ಇವತ್ತಿನ ದಿವಸ ಅಸೆಂಬ್ಲಿಯಲ್ಲಿ ಸ್ಪೀಕರ್ ಆಗಿ ಕೇವಲ ಕಾಂಗ್ರೆಸ್ನವ್ರು ಮಾತ್ರ ಅಲ್ಲ, BJPನವರು ಸಹ ಹೇಳ್ತಾರೆ, ಇಲ್ಲ, is one of the best speaker ಅಂತ ಹೇಳ್ಬಿಟ್ಟು ಅವರು ಸಹ ಇವತ್ತಿನ ದಿವಸ ಹೇಳ್ತಿದ್ದಾರೆ. ಸಾಕಷ್ಟು ಬದಲಾವಣೆ ತಂದಿದ್ದಾರೆ. ಇವತ್ತು ಅವರು ಸ್ಪೀಕರು ಅಸೆಂಬ್ಲಿ ಪೀಠದಿಂದ ಅವ್ರು ಹೇಳ್ತಾ ಇದ್ರು, ನೋಡಿ ನೀವು ಅಸೆಂಬ್ಲಿಗೆ ಸರಿಯಾದ ಟೈಮ್ ಬರಬೇಕು ಅಂತ ಹೇಳಿ ತಿಂಡಿದು ವ್ಯವಸ್ಥೆ ಮಾಡಿದ್ದೀನಿ, ನೀವು ಮತ್ತೆ ಮಧ್ಯಾಹ್ನ ಊಟ ಮಾಡಿ ಮಲಗ್ಬಿಡ್ತೀರಾ ಅಂತ ಹೇಳಿ ಊಟದ್ದು ವ್ಯವಸ್ಥೆನೂ ಮಾಡಿದ್ದೀನಿ, ನಿಮಗೆ ರೆಸ್ಟ್ ಮಾಡೋದಕ್ಕಾಗಿ ರೆಕ್ಲೈನಿಂಗ್ ಚೇರ್ಸು ಸಹ ಹಾಕಿದ್ದೀನಿ, ನೀವು ನಿಮ್ಮ ರೂಮ್ಗಳಿಗೆ ಹೋಗೋದು ಬೇಡ, ಇಲ್ಲೇ ಬೇಕಾದ್ರೆ ರೆಸ್ಟ್ ಮಾಡ್ಕೋಬೋದು ಅಂಥೇಳಿ ಒಂದು ಬದಲಾವಣೆ, ಒಂದು ರೀತಿಯ ನ್ಯೂ ಲುಕ್ ಕೊಡಬೇಕು ಅಂಥೇಳಿ ಇವತ್ತಿನ ದಿವಸ ಸದನದಲ್ಲೂ ಸಹ ಆದಷ್ಟು ಇಶ್ಯೂಸಲ್ಲಿ ಮಾತನಾಡಬೇಕು, ಈ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳು ತಗೊಂಡು ಮಾತನಾಡಿ ಅಂಥೇಳಿ ಅವರೇ ಸಲಹೆಗಳು ಕೊಡ್ತಾರೆ ನಮ್ಮ ಪಕ್ಷದ ಶಾಸಕರಿಗೆ. ಈ ಸಬ್ಜೆಕ್ಟಲ್ಲಿ ಮಾತಾಡಿ, ಈ ಸಬ್ಜೆಕ್ಟಲ್ಲಿ ಮಾತಾಡಿ ಅಂತೇಳಿ ಗೈಡ್ ಮಾಡ್ತಾರೆ. ಹಾಗಾಗಿ this we feel proud of him today. ಇವತ್ತು ಯಾವ ಮಟ್ಟದಲ್ಲಿ ಆ ಒಂದು ಸ್ಥಾನಕ್ಕೆ ಗೌರವ ಸಿಕ್ಕಿದೆ ಅಂತ ಹೇಳಿದರೆ ನಿಜವಾಗ್ಲೂ ನಮಗೆ ಒಂದು ಹೆಮ್ಮೆ. ಆ ರೀತಿ ಈ ಸಮಾಜದಲ್ಲಿ ತಾವು ಇವತ್ತಿನ ದಿವಸ ಈಗ ಉಮರ್ ಅವರು ಹೇಳ್ತಾ ಇದ್ರು, ನಾವು ಕಟ್ಟಡ ಒಂದು ಭವನವನ್ನು ಮಾಡಬೇಕು, ಅಲ್ಲಿ ಒಂದು ರಿಸರ್ಚ್ ಸೆಂಟರು, ಒಂದು library. This is all very important thing. We should have all this. We should equip our childrens with all the facilities available. The entire world has become a global village. ಇವತ್ತಿನ ದಿವಸ ನೀವು ಡಿಜಿಟಲ್ ಲೈಬ್ರರಿ ಮಾಡಿದರೆ ಇಡೀ ಜಗತ್ತಲ್ಲಿರ್ತಕ್ಕಂಥ ಯೂನಿವರ್ಸಿಟೀಸ್ ಜೊತೆಗೆ ಟೈಅಪ್ಗಳು ಮಾಡ್ಕೋಬೋದು. ಇವತ್ತಿನ ದಿವಸ ನಾವು ಸಾಕಷ್ಟು ಆ ದಾಟಿಯಲ್ಲೂ ಸಹ ನಾವು ಸಹ ಹೋಗ್ತಾ ಇದ್ದೀವಿ. ನಾವು I am very proud to inform, ಈಗ IAS IPS academy ಒಂದು ನಾವು ಹಜ್ ಹೌಸಲ್ಲಿ ಶುರು ಮಾಡಿದ್ದೀವಿ. ಸುಮಾರು 400 ಮಕ್ಕಳು ಅಲ್ಲಿ ವಾಸವನ್ನು ಮಾಡ್ತಿದ್ದಾರೆ. ಅಲ್ಲಿ ಅವ್ರಿಗೆ ಅಕಾಡೆಮಿಕ್ ಸ್ಟಡೀಸು, ಲೈಬ್ರರಿ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀವಿ. ಪ್ರಾರಂಭ ಆಗಿದೆ.
ಈ ಸತಿ ಇನ್ನೂ ಹೆಚ್ಚಾಗಿ ಮತ್ಲಬ್ ನಾವು ಸೆಲೆಕ್ಷನ್ ಮಾಡೋ ಪ್ರೋಸೆಸ್ಸಲ್ಲಿ ಇನ್ನೂ ಸ್ವಲ್ಪ ಆದಷ್ಟು ಅವ್ರಿಗೆ ಸಾಕಷ್ಟು ಟ್ರೈನಿಂಗ್ ಕೊಟ್ಟು, ಕಾನ್ಫಿಡೆನ್ಸ್ ಕೊಟ್ಟು, ಅವ್ರಿಗೆ ಇನ್ನೂ ಇದು ಮಾಡಿದರೆ, ಈಗ ನಾನು I am very proud, this time Jamia Millia Delhi ಅವ್ರು ಸ್ಟಾರ್ಟ್ ಮಾಡಿ ಸುಮಾರು ಒಂದು 10 ವರ್ಷ ಆಗಿರ್ಬೋದು. Today, this year, 32 members have been selected from Jamia Millia for the professional courses, IAS, IPS, 32 members. Out of 32, nearly our 7 members are non-Muslims. Non-Muslims ಸಹ ಅಲ್ಲಿ ಓದ್ತಿದ್ದಾರೆ. 7 members non-Muslims, so 25 minority students have been selected in the UPSC exams. That is ಒಂದು 10 ವರ್ಷದ ಹಿಂದೆ ಪ್ರಾರಂಭ ಆಗಿರ್ತಕ್ಕಂಥ ಇನ್ಸ್ಟಿಟ್ಯೂಟ್ ಅದು. ಅದೇ ರೀತಿ ಇಲ್ಲೂ ಸಹ ಶುರು ಮಾಡಿದ್ದೀವಿ. ಅದರಲ್ಲೂ I think over a period of time ನಮ್ಮಲ್ಲೂ ಸಾಕಷ್ಟು ಜನ ಆ ಒಂದು UPSC ಎಕ್ಸಾಮಲ್ಲಿ ಅವ್ರಿಗೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಸೆಲೆಕ್ಟ್ ಆಗೋದಕ್ಕೆ ಅವಕಾಶ ಮಾಡಿಕೊಡಲಿಕ್ಕೆ ಒಂದು ಅವಕಾಶ ಮಾಡ್ತಾ ಇದ್ದೀವಿ. ಅದೇ ರೀತಿ ಸಾಕಷ್ಟು ಸರ್ಕಾರದ ವತಿಯಿಂದಾನು ಪ್ರೋಗ್ರಾಮ್ಗಳು ಇದ್ದಾವೆ. ಆ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು UT Khader ಸಾಹೇಬರು ಸಹ ಪದೇ ಪದೇ ಅದರ ಬಗ್ಗೆ ಚರ್ಚೆ ಮಾಡ್ತಾರೆ. ಯಾವ ರೀತಿ ಸಮಾಜದಲ್ಲಿ ನಾವು ಒಂದು ಬದಲಾವಣೆ ತರಬೇಕು, ವಿಶೇಷವಾಗಿ ಅಲ್ಪಸಂಖ್ಯಾತರಲ್ಲಿ ಯಾವ ರೀತಿ ನಾವು ಎಜುಕೇಷನಲ್ಲಿ ಭಾರಿ ಬ್ಯಾಕ್ವರ್ಡ್ ಆಗಿದ್ದೀವಿ, ನಾವು ಯಾವ ರೀತಿ ನಾವು ಮೇನ್ ಸ್ಟ್ರೀಮ್ಗೆ ತರೋದು, ಅವಕಾಶಗಳು ಮಾಡಿಕೊಡ್ಬೇಕು ಅಂತ ಹೇಳಿ ಅದರ ಬಗ್ಗೆ ಚಿಂತನೆ ನಡೀತಾನೆ ಇರ್ತದೆ. ಅದು ಒಂದು ಈ ನಮ್ಮ ರಾಜ್ಯದಲ್ಲಿ ಅದು ವಿಶೇಷವಾಗಿ ಸಿದ್ದರಾಮಯ್ಯನವರು ಇದ್ದಾಗ ನಮ್ಮಲ್ಲಿ ಒಂದು ಅವು ಸಿದ್ದರಾಮಯ್ಯ ಹಿಮ್ಸೆಲ್ಫ್ ಅದು ಒಂದು ಶಕ್ತಿ ಸಿಕ್ದಂಗೆ ಸಿಕ್ಕಿದೆ ನಮಗೆ. ನಾವು ಅವ್ರನ್ನ ಸರಿಯಾದ ರೀತಿ ಅವ್ರನ್ನ ಉಪಯೋಗ ಮಾಡಿದರೆ, ಉಪಯೋಗಿಸ್ಕೊಂಡ್ರೆ ನಿಜವಾಗ್ಲೂ ನಮ್ಮ ಸಮಾಜಕ್ಕೆ ಒಂದು ಮೇನ್ ಸ್ಟ್ರೀಮಲ್ಲಿ ತರಲಿಕ್ಕೆ ಒಂದು ಅವಕಾಶ ಆಗ್ತದೆ ಅಂತ ಹೇಳಿ ತಾವೆಲ್ಲ ಕರೆಸಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿಮಾನದ ಅಭಿನಂದನೆ ಸಲ್ಲಿಸಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.